ಸ್ನೇಹಿತರೆಲ್ಲರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಆರನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡನೇ ಪಾಠ ರೇಖೆಗಳು ಮತ್ತು ಕೋನಗಳು. ಸೊ ಈ ಪಾಠ ಆಗಿರ್ಬೋದು ಮಕ್ಕಳಿಗೆ, ಅಥವಾ ಇನ್ನು ಬೋಧನೆ ಮಾಡಬೇಕಾಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ, ಅಥವಾ ಯಾರೆಲ್ಲ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಟಿ ಇ ಟಿಗೆ ಪ್ರಯತ್ನ ಮಾಡ್ತಾ ಇದ್ದೀರಿ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ಒಂದು ತರಗತಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಇದು ಎಲ್ ಬಿ ಎ ಅಂತ ಹೇಳಿದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್. ಇಲ್ಲಿ ಪ್ರಮುಖವಾಗಿ ಮಕ್ಕಳು ಏನೆಲ್ಲ ಕಲಿಬೇಕು ಮತ್ತು ಏನೆಲ್ಲ ಕ್ವಶನ್ಸನ್ನು ಹೊಂದಿದಾವೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ರೇಖೆಗಳು ಮತ್ತು ಕೋನಗಳನ್ನು ಅರಿತು ವರ್ಗೀಕರಿಸಿ ಕೋನಗಳ ವಿಧಗಳನ್ನು ತಿಳಿದು ನಿಖರವಾಗಿ ಅಳೆಯುವರು ಅಂತಕ್ಕಂಥದ್ದು. ಅದರಲ್ಲಿ ಬಿಂದು, ರೇಖಾಖಂಡ, ರೇಖೆ, ಕಿರಣ, ಕೋನ ಇವುಗಳ ಅರ್ಥ, ಕೋನಗಳ ವಿಧಗಳು, ಕೋನಗಳನ್ನು ಅಳೆಯುವರು, ಕೋನಮಾಪಕದ ಪರಿಚಯ ಮತ್ತು ಬಳಕೆ ಹಾಗೂ ಕೋನಗಳ ರಚನೆ. ಇಲ್ಲಿ ಇದು ಏನಪ್ಪ ಮುಖ್ಯವಾಗಿ ನಾನು ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೀವು ಇವಾಗ ಆನ್ಲೈನಲ್ಲಿ ಲೆಸನ್ ಪ್ಲಾನನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಆಗ ಉದ್ದೇಶಗಳನ್ನು ಬರೀದಕ್ಕೆ ನೀವು ಪರದಾಡಬೇಕಾಗತ್ತೆ. ಸೊ ಈ ಏನು ಅಂಶಗಳು ನಾನು ಹೇಳಿದೆ ಇವುಗಳನ್ನು ಬರೆದ್ರೆ ಸಾಕು. ಓಕೆ, ಇದನ್ನು ನೀಟಾಗಿ ಬರೀಬೇಕು. ವಿದ್ಯಾರ್ಥಿಯು ರೇಖೆಗಳು ಮತ್ತು ಕೋನಗಳನ್ನು ಅರಿತುಕೊಳ್ಳುವರು. ವಿದ್ಯಾರ್ಥಿಗಳು ರೇಖೆಗಳು ಮತ್ತು ಕೋನಗಳನ್ನು ವರ್ಗೀಕರಿಸುವರು. ವಿದ್ಯಾರ್ಥಿಗಳು ಕೋನಗಳ ವಿಧಗಳನ್ನು ಗುರುತಿಸುವರು. ವಿದ್ಯಾರ್ಥಿಗಳು ಕೋನಗಳನ್ನು ನಿಖರವಾಗಿ ಅಳತೆ ಮಾಡುವರು. ನೋಡಿ, ಅಥವಾ ವಿದ್ಯಾರ್ಥಿಗಳು ಬಿಂದು, ರೇಖಾಖಂಡ, ರೇಖೆ, ಕಿರಣ, ಕೋನ ಇವುಗಳ ಅರ್ಥವನ್ನು ತಪ್ಪಿಲ್ಲದೆ ಹೇಳುವರು. ಇದು ಮಕ್ಕಳ ಒಂದು ಉದ್ದೇಶ, ಅಂದರೆ ಪಾಠ ಬೋಧನೆಯ ಒಂದು ಉದ್ದೇಶವನ್ನು ನಾವಲ್ಲಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಮಗೆ ಗೊತ್ತಿತ್ತು ಅಂದರೆ ಪಾಠವನ್ನು ಈಸಿಯಾಗಿ ಬೋಧನೆ ಮಾಡ್ಬೋದು. ಇನ್ನು ಇವನ್ನ ನಿಮಗೆ ಬ್ಲೂ ಪ್ರಿಂಟ್ ಏನು ಅವಶ್ಯಕತೆ ಇಲ್ಲ. ಸೊ ಜಸ್ಟ್ ಏನು ಅಂತ ಗೊತ್ತಿದ್ದರೆ ಸಾಕು. ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ಥರ ಇದೆ. ಇಲ್ಲಿ ಉತ್ತರಗಳನ್ನು ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಇದನ್ನು ವಿದ್ಯಾರ್ಥಿಗಳಾದರೂ ಕೂಡ ಉಪಯೋಗ ಮಾಡ್ಕೊಳ್ಳಿ, ಅಥವಾ ಮುಂದೆ C E T T E T ಬರ್ತಕ್ಕಂಥವ್ರು ಕೂಡ ಹೆಲ್ಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವುಗಳಲ್ಲಿ ಕಿರಣದ ಸಂಕೇತ ಇದು ನೋಡಿ, ಕಿರಣದ ಸಂಕೇತ ಒಂದು ಬಾಣದ ಗುರುತನ್ನು ಹೊಂದಿರತಕ್ಕಂಥದ್ದು ಕಿರಣ. ಇದು ವಕ್ರರೇಖೆ ಆಗುತ್ತೆ, ಇದು ರೇಖೆ ಆಗುತ್ತೆ, ಮತ್ತು ಇದು ಬಂದು ರೇಖಾಖಂಡ ಆಗುತ್ತೆ ಒಂದನೇದು. ಸೊ ಹಾಗಾಗಿ ಸಿ ಉತ್ತರ ಸರಿಯಾದದ್ದು. ನೆಕ್ಸ್ಟ್, ಡಿಗ್ರಿಗಳಲ್ಲಿ ಒಂದು ಪೂರ್ಣ ತಿರುಗುವಿಕೆಯ ಅಳತೆ. ಪೂರ್ಣ ತಿರುಗುವಿಕೆಯ ಅಳತೆ ಬಂದು ಮುನ್ನೂರ ಅರವತ್ತು ಡಿಗ್ರಿ. ನೆಕ್ಸ್ಟ್, ಮೂವತ್ತು ಡಿಗ್ರಿ ಕೋನವನ್ನು ಸೂಚಿಸೋದು. ಐದು ಒಂದು ನಿಮಿಷ ಏನಿದೆ, ಐದು ನಿಮಿಷಕ್ಕೆ ಐದು ಮಿನಿಟಿಗೆ ನಾವು ಪೂರ್ಣ ಕೋನ ಅಂತ ಕರಿತೀವಿ. ಸೊ ಇದನ್ನು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಐದು ನಿಮಿಷ ಯಾವುದೊಂದು ಸಂಖ್ಯೆ ಗಡಿಯಾರ ತೋರಿಸ್ತಾ ಇದೆ ಅಂದರೆ ಆಪ್ಷನ್ ಎ ಇರ್ತಕ್ಕಂಥ ಒಂದು ಗಡಿಯಾರ ತೋರಿಸ್ತಾ ಇದೆ, ಅದು ಮೂವತ್ತು ಡಿಗ್ರಿಯನ್ನು ಸೂಚಿಸುತ್ತೆ. ಓಕೆ, ನೆಕ್ಸ್ಟು, ಈ ಚಿತ್ರದಲ್ಲಿರುವಂತಹ ರೇಖಾಖಂಡಗಳ ಸಂಖ್ಯೆ. ಸೊ ಕೌಂಟ್ ಮಾಡ್ತಾ ಹೋಗೋಣ. ರೇಖಾಖಂಡಗಳು ಒಂದು, ಎರಡು, ಮೂರು, ನಾಲ್ಕು. ಸೊ ಹಾಗಾಗಿ ನಾಲ್ಕು ರೇಖಾಖಂಡಗಳು. ಎರಡು ಅಂತ್ಯ ಬಿಂದುಗಳನ್ನು ಹೊಂದಿರತಕ್ಕಂತಹ ಒಂದು ರೇಖೆಯನ್ನು ರೇಖಾಖಂಡ ಅಂತ ಕರಿತೀವಿ. ಸೊ ಹಾಗಾಗಿ ನಾಲ್ಕು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಆರಂಭಿಕ ಬಿಂದುವನ್ನು ಹೊಂದಿರುವ ಎರಡು ಕಿರಣಗಳಿಂದ ಉಂಟಾದ ಆಕೃತಿ ಅಂದರೆ ಸಾಮಾನ್ಯ ಆರಂಭಿಕ ಬಿಂದುವನ್ನು ಹೊಂದಿರುವ ಎರಡು ಕಿರಣಗಳಿಂದ ಒಂದು ಸಾಮಾನ್ಯ ಆರಂಭಿಕ ಬಿಂದು ಇದು, ಇಲ್ಲೊಂದು ಕಿರಣ ಮತ್ತು ಇಲ್ಲೂ ಒಂದು ಕಿರಣ, ಎರಡು ಕಿರಣಗಳನ್ನು ಅದು ಹೊಂದಿದೆ ಅಂದರೆ ಯಾವ ಆಕೃತಿ ಉಂಟಾಯ್ತು ಇಲ್ಲಿ? ಎಸ್, ಕೋನ ಉಂಟಾಯಿತು. ಸರಿಯಾದ ಉತ್ತರ ಏನದಕ್ಕೆ? ಕೋನ. ನೆಕ್ಸ್ಟ್, ಬಿಟ್ಟ ಸ್ಥಳಗಳನ್ನು ತುಂಬಿ ಪ್ರಶ್ನೆ ಬಂದಿದೆ. ಕೋನವನ್ನು ಅರ್ಧಿಸುವ ರೇಖೆಯನ್ನು ಏನಂತ ಕರೀತಾರೆ? ಕೋನಾರ್ಧಕ ಅಂತ ಕರೀತಾರೆ. ಸೊ ಕೋನವನ್ನು ಅರ್ಧಿಸುವ ರೇಖೆಯನ್ನು ಕೋನಾರ್ಧಕ. ಕೋನಮಾಪಕದ ಮೇಲಿರುವ ಸಂಖ್ಯೆಗಳ ಡ್ಯಾಶ್ ಗಣಗಳಿವೆ ಅಂದರೆ ಎರಡು ಗಣಗಳಿವೆ. ಏನು ಅಂದರೆ ಈ ಕಡೆಯಿಂದ ಸೊನ್ನೆಯಿಂದ ಸ್ಟಾರ್ಟ್ ಆಗಿ ಒಂದು ನೂರ ಎಂಬತ್ತರವರೆಗೆ ಹೋಗುತ್ತೆ, ಈ ಕಡೆಯಿಂದನೂ ಸೊನ್ನೆಯಿಂದ ಸ್ಟಾರ್ಟ್ ಆಗಿ ನೂರ ಎಂಬತ್ತರವರೆಗೆ ಇರುತ್ತೆ. ಹಾಗಾಗಿ ಎರಡು ಗಣಗಳಿವೆ. ಕೋನಗಳ ಅಳತೆಯನ್ನು ಡ್ಯಾಶ್ಗಳಲ್ಲಿ ಅಳೆಯುವರು. ಕೋನದ ಅಳತೆಯನ್ನು ಯಾವುದರಲ್ಲಿ ಅಳತೆ ಮಾಡ್ತೀವಿ ಅಂದರೆ ಡಿಗ್ರಿಗಳಲ್ಲಿ ಅಳತೆ ಮಾಡ್ತೀವಿ. ಯಾವುದರಲ್ಲಿ? ಡಿಗ್ರಿಗಳಲ್ಲಿ. ನೆಕ್ಸ್ಟು, ಡ್ಯಾಶ್ ಒಂದು ಸ್ಥಾನವನ್ನು ನಿರ್ಧರಿಸುತ್ತದೆ. ಯಾವುದು ಒಂದು ಸ್ಥಾನವನ್ನು ನಿರ್ಧರಿಸುತ್ತದೆ ಅಂತ ಹೇಳಿದರೆ ಉತ್ತರ ಬಿಂದು. ಸೊ ಬಿಂದು ಅಂತಕ್ಕಂಥದ್ದು ಒಂದು ಸ್ಥಾನವನ್ನು ನಿರ್ಧರಿಸುತ್ತದೆ. ನೆಕ್ಸ್ಟ್, ಹೊಂದಿಸಿ ಬರೀರಿ ಕೊಟ್ಟಿದ್ದಾರೆ. ಸೊ ಹೊಂದಿಸಿ ಬರೀರಿಗೆ ಮ್ಯಾಚ್ ಮಾಡಿ. ತೊಂಬತ್ತು ಡಿಗ್ರಿಗೆ ಸಮ ಯಾವುದು ಅಂದರೆ ಅದು ಲಂಬಕೋನ. ನೂರ ಎಂಬತ್ತಕ್ಕಿಂತ ಹೆಚ್ಚು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಅಂತ ಹೇಳಿದರೆ ಅದು ಸರಳ ಹಾದಿಕ ಕೋನ. ಮುನ್ನೂರ ಅರವತ್ತು ಡಿಗ್ರಿಗೆ ಸಮ ಅಂತ ಹೇಳಿದರೆ ಅದು ಪೂರ್ಣ ಕೋನ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಅಂತ ಹೇಳಿದರೆ ಅದು ವಿಶಾಲ ಕೋನ ಅಥವಾ ಅಧಿಕ ಕೋನ. ಇನ್ನು ನೂರ ಎಂಬತ್ತಕ್ಕೆ ಸಮ ಅಂತ ಹೇಳಿದರೆ ಸರಳ ಕೋನ. ತೊಂಬತ್ತು ಡಿಗ್ರಿಗೆ ಸಮ ಅಂತ ಹೇಳಿದರೆ ಅದು ಲಂಬ ಕೋನ. ಸಾರಿ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಂತ ಹೇಳಿದರೆ ಅದು ಲಘು ಕೋನ. ಸೊ ಈ ರೀತಿ ನೀವು ಮ್ಯಾಚನ್ನು ಮಾಡಬೇಕಾಗುತ್ತೆ. ಸೊ ಮ್ಯಾಚ್ ಮಾಡಿದಿರಿ ಅಂತ ತಿಳ್ಕೊಳ್ತಾ ಇದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದು ಭಾಳ ಇಂಪಾರ್ಟೆಂಟು ಕೋನಗಳ ವಿಧಗಳು. ಇನ್ನು ಸರಿ ತಪ್ಪು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು, ಒಂದು ಸರಳ ಕೋನದಲ್ಲಿ ಎರಡು ಲಂಬ ಕೋನಗಳಿರುತ್ತವೆ. ಒಂದು ಸರಳ ಕೋನದ ಅಳತೆ ನೂರ ಎಂಬತ್ತಿದ್ರೆ ಅಂದರೆ ಎರಡು ತೊಂಬತ್ತು ತೊಂಬತ್ತು. ಸೊ ಹಾಗಾಗಿ ಇದು ಸರಿ. ಒಂದು ಕೋನದ ಅಳತೆಯು ಮುನ್ನೂರ ಅರವತ್ತಕ್ಕಿಂತ ಹೆಚ್ಚಿರಬಹುದು, ಖಂಡಿತ ಸಾಧ್ಯ ಇಲ್ಲ, ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರುತ್ತೆ. ಸರಳ ರೇಖೆಯು ನಿರ್ದಿಷ್ಟ ಅಳತೆಯನ್ನು ಹೊಂದಿರುತ್ತದೆ. ಸರಳ ರೇಖೆಯು ನಿರ್ದಿಷ್ಟ ಅಳತೆಯನ್ನು ಹೊಂದಿರುತ್ತದೆ. ಇಲ್ಲಿ ಸರಳ ರೇಖೆ ನಿರ್ದಿಷ್ಟ ಅಳತೆಯನ್ನು ಹೊಂದಿರೋದಿಲ್ಲ, ಯಾಕೆಂದರೆ ಎರಡೂ ಕಡೆ ಅದು ಎಕ್ಸ್ಟೆಂಡ್ ಆಗುತ್ತೆ. ರೇಖಾಖಂಡ ಮಾತ್ರ ಒಂದು ಅಳತೆಯನ್ನು ಹೊಂದಿರುತ್ತೆ, ಹಾಗಾಗಿ ಇದು ತಪ್ಪು. ಕೋನವನ್ನು ಅಳೆಯಲು ಬಳಸುವ ಸಾಧನ ಕೋನಮಾಪಕ, ಇದು ಕೂಡ ಸರಿಯಾದ ಉತ್ತರ.
ಸೊ ಸರಿ ತಪ್ಪು ನಿಮಗೆ ಗೊತ್ತಾಗಿದೆ ಅಂತ ಭಾವಿಸ್ತಾ ಮುಂದಿನ ಚಿತ್ರವನ್ನು ನೋಡೋಣ. ಚಿತ್ರದಲ್ಲಿ ಟಿ ಕ್ಯೂ ಕೋನಾರ್ಧಕ ರೇಖೆಯಾಗಿದೆ. ಇದು ಸರಿನಾ ತಪ್ಪು ಅಂತ ನೋಡಿ. ಟಿ ಕ್ಯೂ ಎಸ್ ಇದು ಕೋನಾರ್ಧಕ ರೇಖೆ ಅಂತ ಕೊಟ್ಟಿದ್ದಾರೆ. ಸೊ ಒಂದ್ಸರಿ ನೀವು ಅದನ್ನು ಗಮನಿಸಿ ನೋಡಿದರೆ ಕೋನಾರ್ಧಕ ಸರಿ ಇದೆಯಾ ಅಂತ ನೋಡಿ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಕೋನಗಳು ಇಲ್ಲಿ ಸಟ್ ನೋಡಿದಾಗ ಸಮ ಪ್ರಮಾಣದಲ್ಲಿ ಇರಬೇಕು. ಈ ಕಡೆ ಕೋನ ಎಷ್ಟಿರುತ್ತೋ ಈ ಕಡೆ ಕೋನನೂ ಕೂಡ ಅಷ್ಟೇ ಇರಬೇಕು. ಬಟ್ ಇಲ್ಲಿ ಸ್ವಲ್ಪ ದೊಡ್ಡ ಸ್ಪೇಸ್ ಕಾಣಿಸ್ತಾ ಇರೋದ್ರಿಂದ ಇದು ತಪ್ಪು ಅಂತ ನೀವು ಹಾಕ್ಬೋದು. ನೆಕ್ಸ್ಟ್ ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಬಿಂದು, ರೇಖಾಖಂಡ, ರೇಖೆ, ಕಿರಣ, ಕೋನ, ಲಂಬಕೋನ, ಲಘುಕೋನ, ಅಧಿಕ ಕೋನ, ಸರಳ ಕೋನ, ಸರಳಾಧಿಕ ಕೋನ. ಇವುಗಳ ವ್ಯಾಖ್ಯೆಯನ್ನು ನೋಡ್ತಾ ಹೋಗೋಣ. ಮೊದಲನೇದು ಬಿಂದು ಅಂದರೆ ಕೊಟ್ಟಿದ್ದಾರೆ. ಸೊ ಬಿಂದು ಅಂತ ಹೇಳಿದರೆ ನಿಖರವಾದಂತಹ ಒಂದು ಸ್ಥಾನವನ್ನು ನಿರ್ಧರಿಸುವ ಉದ್ದ, ಅಗಲ, ಎತ್ತರವಿಲ್ಲದ ಆಕೃತಿಯನ್ನು ನಾವು ಬಿಂದು ಅಂತ ಕರಿತೀವಿ. ಎರಡನೇದು ರೇಖಾಖಂಡ. ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವನ್ನು ನಾವು ರೇಖಾಖಂಡ ಅಂತ ಕರಿತೀವಿ. ಸೊ ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರ ಅದನ್ನು ನಾವು ಎ ಬಿ ಅಂತ ಸೂಚಿಸ್ತೀವಿ. ಎ ಬಿ ಎರಡು ಬಿಂದುಗಳಾಗಿದ್ದರೆ ಅದನ್ನು ರೇಖಾಖಂಡ ಅಂತ ಹೇಳ್ಬೋದು. ನೆಕ್ಸ್ಟು ರೇಖೆ ಅಥವಾ ಸರಳ ರೇಖೆ. ಒಂದು ರೇಖಾಖಂಡವನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಿದಾಗ ದೊರೆಯುವಂಥ ಆಕೃತಿಯನ್ನು ಸರಳ ರೇಖೆ ಅಂತ ಕರಿತೀವಿ. ನೆಕ್ಸ್ಟು ಒಂದು ಬಿಂದುವಿನಿಂದ ಪ್ರಾರಂಭವಾಗಿ ಒಂದು ದಿಕ್ಕಿನಲ್ಲಿ ಅನಿರ್ದಿಷ್ಟವರೆಗೆ ಚಲಿಸುವ ರೇಖೆಯನ್ನು ಕಿರಣ ಅಂತ ಕರಿತೀವಿ. ಸೊ ಕಿರಣ ಅಂದರೆ ಏನು ಅಂತ ನಿಮ್ಗೆ ಇಲ್ಲಿ ಕೇಳಿದರೆ, ಸೊ ಕಿರಣದ ಡೆಫಿನೇಷನ್ ಇದು. ಇನ್ನು ಸಾಮಾನ್ಯ ಆರಂಭಿಕ ಬಿಂದುವಿನಿಂದ ಪ್ರಾರಂಭವಾಗುವ ಎರಡು ಕಿರಣಗಳಿಂದಾದ ಆಕೃತಿ, ಅದಕ್ಕೆ ಉತ್ತರ ಏನು? ಕೋನ ಅಂತ ಕರಿತೀವಿ. ಸೊ ಕೋನ ಎಂದರೇನು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಇದೇನೆ. ಸಾಮಾನ್ಯ ಆರಂಭಿಕ ಬಿಂದು ಪ್ರಾರಂಭವಾಗುವ ಎರಡು ಕಿರಣಗಳಿಂದ ಉಂಟಾದಂತಹ ಆಕೃತಿ. ಇನ್ನು ಲಂಬಕೋನ ಅಂದ್ರೆ ಏನು ಅಂತ ಹೇಳಿದರೆ ತೊಂಬತ್ತು ಡಿಗ್ರಿಗೆ ಸಮನಾದ ಕೋನವನ್ನು ಲಂಬಕೋನ ಅಂತ ಕರಿತೀವಿ. ಇನ್ನು ಲಘು ಕೋನ ಅಂತ ಹೇಳಿದರೆ ಸೊನ್ನೆ ಡಿಗ್ರಿಗಿಂತ ಹೆಚ್ಚು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನವನ್ನು ಲಘು ಕೋನ ಅಂತ ಕರಿತೀವಿ. ಇನ್ನು ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಹಾಗೂ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನವನ್ನು ನಾವು ಏನಂತ ಕರಿತೀವಿ? ವಿಶಾಲ ಕೋನ ಅಥವಾ ಅಧಿಕ ಕೋನ ಅಂತ ಕರಿತೀವಿ. ಇನ್ನು ತೊಂಬತ್ತು ನೂರ ಎಂಬತ್ತು ಡಿಗ್ರಿಗೆ ಸಮ ಇರ್ತಕ್ಕಂಥ ಕೋನವನ್ನು ಸರಳ ಕೋನ ಅಂತ ಕರಿತೀವಿ. ಇನ್ನು ನೂರ ಎಂಬತ್ತಕ್ಕಿಂತ ಹೆಚ್ಚು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರ್ತಕ್ಕಂಥ ಕೋನವನ್ನು ಸರಳ ಅಧಿಕ ಕೋನ ಅಂತ ಕರಿತೀವಿ. ಸೊ ಇದು ನಿಮಗೆ ಗೊತ್ತಿರಲಿ. ಇನ್ನು ಕೋನಗಳನ್ನು ಅಳತೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಯಾವ್ಯಾವ ರೀತಿಯಾದ ಕೋನಗಳು ಇದ್ದಾವೆ ಅಂತಕ್ಕಂಥದ್ದು. ನಿಮ್ಮ ಸ್ಕ್ರೀನ್ ಮೇಲೆ ಇಪ್ಪತ್ತಾರರಿಂದ ಮೂವತ್ತರವರೆಗಿನ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀರಿ. ಇದರಲ್ಲಿ ಸ್ಪಷ್ಟವಾಗಿ ಎರಡಂತೂ ನಾವು ಹೇಳ್ಬೋದು ವಿತೌಟ್ ಮೆಜರಿಂಗ್. ಒಂದು ಇದು ನೂರ ಎಂಬತ್ತು ಡಿಗ್ರಿ ಸರಳ ಕೋನ, ಇದು ತೊಂಬತ್ತು ಡಿಗ್ರಿ ಲಂಬ ಕೋನ. ಇನ್ನು ಉಳಿದಂತೆ ಇರ್ತಕ್ಕಂಥ ಕೋನಗಳನ್ನು ಇದು ಸರಳಾಧಿಕ ಅಂದರೆ ಅಧಿಕ ಕೋನ, ಸರಳಾಧಿಕ ಕೋನ, ಇದು ಅಧಿಕ ಕೋನ, ಲಘು ಕೋನ. ಸೊ ಇವುಗಳ ಅಳತೆಯನ್ನು ಕೂಡ ನೀವು ಮಾಡಿ ಚೆಕ್ ಮಾಡ್ಬೋದು. ಮಕ್ಕಳಿಗೆ ಅದನ್ನು ನಾವು ತಿಳಿಸಿ ಕೊಡಬೇಕಾಗತ್ತೆ. ಇನ್ನು ಕೋನಮಾಪಕದ ಸಹಾಯದಿಂದ ಕೆಳಗೆ ಸೂಚಿಸಿರ್ತಕ್ಕಂಥ ಕೋನಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ಕೋನಮಾಪಕವನ್ನು ಹೇಗೆ ಬಳಸಬೇಕು ಮತ್ತು ಅದನ್ನು ನೂರ ಇಪ್ಪತ್ತು ಡಿಗ್ರಿ ಮತ್ತು ಎಂಬತ್ತು ಡಿಗ್ರಿ ಹೇಗೆ ರಚನೆ ಮಾಡಬೇಕು, ಹಾಗೆ ನೂರ ತೊಂಬತ್ತೆರಡು ಡಿಗ್ರಿಯನ್ನು ಹೇಗೆ ರಚನೆ ಮಾಡಬೇಕು. ಇಲ್ಲಿ ಭಾಳ ಒಂದು ಮಕ್ಕಳಿಗೆ ಒಂದು ಸಂ ಸರಳ ರೇಖೆಯನ್ನು ಹೇಳ್ಕೊಳ್ತಾರೆ. ಇದಕ್ಕೆ ಎ ಬಿ ಅಂತ ಕೊಡ್ತಾರೆ. ಕೋನಮಾಪಕದಲ್ಲಿ ಇಲ್ಲಿವರೆಗೂ ತೊಗೊಂಡ್ರೆ ಅದು ಒಂದೂರ ಎಂಬತ್ತು. ಸೊ ನೂರ ಎಂಬತ್ತು ಬೇಕಾಗಿಲ್ಲ, ನೂರ ತೊಂಬತ್ತೆರಡು. ಸೊ ಹಾಗಾಗಿ ಇನ್ನೂ ಹನ್ನೆರಡು ಡಿಗ್ರಿ ಬೇಕು ಅಂದಾಗ ಇಲ್ಲಿಟ್ಕೊಂಡು ಹನ್ನೆರಡು ಡಿಗ್ರಿಯನ್ನು ಮಕ್ಕಳು ಚೆಕ್ ಮಾಡ್ತಾರೆ. ಸೊ ಹನ್ನೆರಡು ಡಿಗ್ರಿ ಅಂದರೆ ಇಲ್ಲಿವರೆಗೂ ಬರುತ್ತೆ. ಟೋಟಲ್ ಇಲ್ಲಿಂದ ಇಲ್ಲಿವರೆಗೂ ನೂರ ಎಂಬತ್ತು ಪ್ಲಸ್ ಹನ್ನೆರಡು ನೂರ ತೊಂಬತ್ತೆರಡು ಡಿಗ್ರಿ ಆಗುತ್ತೆ. ಸೊ ಈ ರೀತಿ ನೂರ ತೊಂಬತ್ತೆರಡನ್ನು ರಚನೆ ಮಾಡೋದನ್ನು ಅವರು ಕಲಿಬೇಕು. ನೆಕ್ಸ್ಟು ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಸೂಚಿಸಿರುವಂಥ ಕೋನಗಳು ಕೋನಮಾಪಕದಿಂದ ಅಳೆದು ಹೆಸರಿಸಿ ಮತ್ತು ಕೋನಗಳ ವಿಧಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ, ಕೋನಗಳನ್ನು ಅಳತೆ ಮಾಡಬೇಕು. ಇದನ್ನು ಮೊದಲನೇದು ಲಂಬಕೋನ ತೊಂಬತ್ತು ಡಿಗ್ರಿ ಇರುತ್ತೆ ಅಂತ. ಸೊ ಇನ್ನೊಂದು ಅಧಿಕ ಕೋನ, ಅದಾದ ನಂತರ ಬರ್ತಕ್ಕಂಥದ್ದು ಸರಳ ಕೋನ, ಮೂರನೇ ಕೋನ, ಅದನ್ನು ಕೂಡ ಅವರು ಮಕ್ಕಳು ಬರಿಬೇಕಾಗುತ್ತೆ. ಇನ್ನು ಹೇಳಿಕೆಗಳನ್ನು ವಿವರಿಸಲು ಕರಡು ಚಿತ್ರವನ್ನು ಬರೆದು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ಬೋದು ಹೇಳಿಕೆಗಳು ಏನೆಲ್ಲ ಇದಾವಂತ. ಎ ಬಿ ಮತ್ತು ಬಿ ಸಿಗಳು ಬಿ ಬಿಂದುವಿನಿಂದ ಆರಂಭವಾಗುತ್ತವೆ. ಸೊ ಒಂದು ಬಿ ಬಿಂದು ಅಂತ ತಗೊಳ್ಳಿ. ಸೊ ಇದಕ್ಕೆ ಬಿ ಅಂತ ಹೆಸರು ಕೊಟ್ಟರೆ ಇಲ್ಲಿ ಎ, ಇನ್ನೊಂದು ಸಿ. ಸೊ ಬಿ ಬಿಂದುವಿನಿಂದ ಆರಂಭವಾಗಿರ್ತಕ್ಕಂತಹ ಎರಡು ಏನು ರೇಖೆಗಳು ನಾವು ಬರಿಬೋದು. ಈ ರೀತಿಯಾಗಿ ನಾವು ತೋರಿಸಿದರೆ ಸರಿಯಾಗುತ್ತೆ. ನೆಕ್ಸ್ಟು ಇ ಎಫ್ ಮತ್ತು ಸಿ ಡಿಗಳು ಓನಲ್ಲಿ ಛೇದಿಸುತ್ತವೆ. ಇ ಎಫ್ ಮತ್ತು ಸಿ ಡಿಗಳು. ಸೊ ಇದೊಂದು ಇ ಎಫ್ ಅಂತ ತಗೊಳ್ಳಿ, ಇನ್ನೊಂದು ಸಿ ಮತ್ತು ಡಿ ಅಂತ ತಗೊಳ್ಳಿ. ಇಲ್ಲಿ ಓ ಅಂತಕ್ಕಂಥ ಛೇದನ ರೇಖೆಯನ್ನು ಅಂದರೆ ಬಿಂದುವನ್ನು ಬರೀರಿ. ನೆಕ್ಸ್ಟ್ ಪಿ ಕ್ಯೂ ಬಿಂದುಗಳು ಎಮ್ ಎನ್ ಸರಳ ರೇಖೆಯ ಮೇಲಿವೆ. ಸೊ ಒಂದು ಸರಳ ರೇಖೆಯನ್ನು ಹೇಳ್ಕೊಳ್ಳಿ, ಅದರ ಮೇಲೆ ಒಂದು ಒಂದು ಬಿಂದು ಪಿ ಅಂತ ಕೊಡಿ, ಇನ್ನೊಂದನ್ನು ಕ್ಯೂ ಅಂತ ಕೊಡಿ. ಸೊ ಮುಗೀತು. ಇದೇ ಥರ ನೀವು ಬೇರೆ ಬೇರೆ ಲೆಕ್ಕಗಳನ್ನು ಕೊಟ್ಟು ಮಕ್ಕಳಿಗೆ ತಿಳಿಸ್ಕೊಡ್ಬೋದು. ಹಾಗೆ ಮತ್ತೊಂದು ಲೆಕ್ಕ ಇದೆ, ಇದು ಕಾಮನ್ ಆಗಿ ಬರುವಂಥ ಪ್ರಶ್ನೆ, ಸಾಕಷ್ಟು ಬಾರಿ ಈ ಥರದ ಲೆಕ್ಕ ಪರೀಕ್ಷೆ ಪರೀಕ್ಷೆಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಇದು. ಇವುಗಳನ್ನು ಹೆಸರಿಸಿ. ಆರು ಬಿಂದುಗಳು ನಾನಿಲ್ಲಿ ಮಾರ್ಕ್ ಮಾಡ್ತೇನೆ ನೋಡಿ. ಆರು ಬಿಂದುಗಳು ಯಾವ್ಯಾವು ಅಂತ ಹೇಳಿದರೆ ಪಿ, ಸಾರಿ ಒಂದೊಂದೇ ನೋಡೋಣ. ಪಿ, ಇಲ್ಲಿ ಕ್ಯೂ ಬರುತ್ತೆ, ಪ್ರಿಂಟ್ ಇಲ್ಲ ಅಂತ ತಿಳ್ಕೊ, ಕ್ಯೂ ಅದು P Q R S T ಮತ್ತು ಓ. ಒಂದು ಎರಡು ಮೂರು ನಾಲ್ಕು ಐದು ಆರು. ಸೊ ಈ ಆರು ಬಿಂದುಗಳು ಮುಗೀತು. ನೆಕ್ಸ್ಟ್ ಬರತಕ್ಕಂಥದ್ದು ಕೋನಗಳು, ನಾಲ್ಕು ಕೋನಗಳು ನೋಡಿ. ಪಿ ಒ ಆರ್ ಕೋನ ಅಂದರೆ ಪಿ ಒ ಆರ್ ಕೋನ ಈ ರೀತಿ ಬರ್ಕೋಬೇಕು. ಅದೇ ಥರ ನಾನಿಲ್ಲಿ ಗ್ರೀನ್ ಕಲರಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಪಿ ಒ ಎಸ್ ಕೋನ, ಆರ್ ಒ ಕ್ಯೂ ಕೋನ ಮತ್ತು ಕ್ಯೂ ಒ ಎಸ್ ಕೋನ. ಸೊ ಇದು ಒಂದು ಕೋನ. ಒಟ್ಟು ನಾಲ್ಕು ಕೋನಗಳನ್ನು ನಾವಲ್ಲಿ ತೋರಿಸ್ಬೋದು.
ನೆಕ್ಸ್ಟು ನಾಲ್ಕು ಕಿರಣಗಳು ನೋಡಿ, ಕಿರಣಗಳನ್ನು ನಾನು ಇಲ್ಲಿ ರೆಡ್ ಕಲರಲ್ಲಿ ಮಾರ್ಕ್ ಮಾಡಿ ತೋರಿಸ್ತೇನೆ. ಓ ಮತ್ತು ಪಿ, ಓ ಪಿ ಅಂತ ಬರೆದು ಮೇಲ್ಗಡೆ ಒಂದು ಬಾಣ, ಓ ಆರ್, ಓ ಆರ್ ಮೇಲ್ಗಡೆ ಒಂದು ಬಾಣ, O Q, O S. So ಇವೆಲ್ಲ ನಾಲ್ಕು ಕಿರಣಗಳು. ಇನ್ನು ಸರಳ ರೇಖೆಗಳು ಮತ್ತು ಒಂದು ರೇಖಾಖಂಡ ಅಂತ ಕೊಟ್ಟಿದ್ದಾರೆ. ಸರಳ ರೇಖೆಗಳು ಆರ್, ಎಸ್ ಮತ್ತು ಪಿ ಕ್ಯೂ ಎರಡು ಕಡೆ ಬಾಣವನ್ನು ಹಾಕಬೇಕು. ಇನ್ನು ಒಂದು ರೇಖಾಖಂಡ ಅಂತ ಕೇಳಿದರೆ ಸೊ ಎರಡು ಅಂತ್ಯಬಿಂದುಗಳನ್ನು ಹೊಂದಿರತಕ್ಕಂಥದ್ದು ಇಲ್ಲೇ ಇದೆ ನೋಡಿ, ಓ ಟಿ ಅಂತಕ್ಕಂಥದ್ದು ಒಂದು ರೇಖಾಖಂಡ. ಸೊ ಓ ಟಿ ಅದ್ರ ಮೇಲೆ ಒಂದು ಗೆರೆ ಹಾಕಬೇಕು, ಬಾಣದ ಗುರುತು ಇಲ್ಲದೆ ಇರತಕ್ಕಂಥ ಗೆರೆ. ನೆಕ್ಸ್ಟು ಚಿತ್ರದಲ್ಲಿ ಬಿ ಒ ಸಿ ನೂರ ಇಪ್ಪತ್ತು ಡಿಗ್ರಿ ಆದರೆ ಎ ಒ ಸಿ ಮತ್ತು ಸಿ ಒ ಡಿಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಒಂದು ನೂರ ಇಪ್ಪತ್ತು ಡಿಗ್ರಿ ಕೊಟ್ಟಿದ್ದಾರೆ. A O C A O C ಈ ಕೋನ ಎಷ್ಟು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಸಿ ಒ ಡಿ ಸೊ ಈ ಕೋನ ಎಷ್ಟು ಅಂತ ಕೂಡ ಅವರು ಕೇಳಿದ್ದಾರೆ. ಸೊ ಇದನ್ನು ನಾವು ಈಸಿಯಾಗಿ ಕಂಡುಹಿಡಿಬೋದು. ಹೇಗೆ ಅಂತ ನೋಡೋಣ ಒಂದೊಂದೇ. ಮೊದಲಿಗೆ ಸಿ ಒ ಡಿಯನ್ನು ಕಂಡುಹಿಡಿಯೋಣ. ಹೇಗೆ ಕಂಡುಹಿಡಿತೀರಾ ಸಿ ಒ ಡಿ ಅಂತ ಹೇಳಿದರೆ, ಇಲ್ಲಿ ನೋಡಿ ಈ ಕೋನ ಅಂದರೆ ಮೊದಲು ಈ ದೊಡ್ಡ ಕೋನ ಗೊತ್ತಿದೆಯಲ್ಲ, ನಾನು ಇಲ್ಲೇನು ಕಲರ್ ಮಾರ್ಕ್ ಮಾಡಿದ್ದೀನಲ್ಲ ಅದು ನೂರ ಇಪ್ಪತ್ತು ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ನೂರ ಇಪ್ಪತ್ತರಲ್ಲಿ ನೂರ ಇಪ್ಪತ್ತು ಡಿಗ್ರಿ ಇದೆ. ಸೊ ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ನೂರ ಇಪ್ಪತ್ತು ಅಂತಕ್ಕಂಥದ್ದನ್ನು ಸೊ ಬರ್ಕೊಳ್ಳಿ, ನೂರ ಇಪ್ಪತ್ತು. ಇಲ್ಲಿ ನೋಡಿ ನಿಮಗೆ ಇನ್ನೊಂದು ಗೊತ್ತಾಗುತ್ತೆ, ನಾನು ಗ್ರೀನ್ ಕಲರ್ ಬ್ಲೂ ಕಲರಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಕೋನ ಏನಿದೆಯಲ್ಲ ತೊಂಬತ್ತು ಡಿಗ್ರಿ ಇರುತ್ತೆ. ಸೊ ತೊಂಬತ್ತು ಡಿಗ್ರಿಯನ್ನು ಕಳೆದ್ರೆ ನಮಗೆ ಈ ಕೋನ ಸಿಗುತ್ತೆ, ಅಂದರೆ ಸಿ ಒ ಡಿ ಕೋನ ಸಿಗುತ್ತೆ. ಸೊ ಕಳೀರಿ, ಸೊನ್ನೆ ಎರಡು ಒಂಬತ್ತರಲ್ಲಿ ಮೂರು, ಅಂದರೆ ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಮೂರು, ಅಂದರೆ ಇದು ಮೂವತ್ತು ಡಿಗ್ರಿ ಕೋನ ಅನ್ನೋದು ನಮಗೆ ಒಂದು ಗೊತ್ತಾಯಿತು. ಅದನ್ನು ನೀಟಾಗಿ ಬರಿಬೇಕು. ಸೊ ಈಗ ಇನ್ನೊಂದು ಗೊತ್ತಾಯಿತು ನಮಗೆ, ಇಲ್ಲಿಂದ ಇಲ್ಲಿವರೆಗೂ ನೂರ ಇಪ್ಪತ್ತಿದೆ ಅಂತ ಹೇಳಿದರೆ ಟೋಟಲಿ ಈ ಕೋನ ಕಂಡುಹಿಡಿಯೋದು ಅಷ್ಟು ಕಷ್ಟ ಆಗಲ್ಲ. ಯಾಕಂದರೆ ಟೋಟಲ್ ಇರೋದು ಒಂದು ನೂರ ಎಂಬತ್ತು, ಅದರಲ್ಲಿ ನೂರ ಇಪ್ಪತ್ತನ್ನು ಕಳಿಬೇಕು, ಅವಾಗ ನಮ್ಗೆ ಈ ಕೋನ ಸಿಗುತ್ತೆ. ಇನ್ನು ಉಳಿದಿದ್ದೆಷ್ಟು, ನೂರ ಎಂಬತ್ತರಲ್ಲಿ ಇಪ್ಪತ್ತು, ನೂರ ಇಪ್ಪತ್ತು ಹೋದರೆ ಅರವತ್ತು ಡಿಗ್ರಿ. ಸೊ ಇದು ಅರವತ್ತಿರುತ್ತೆ, ಇದು ಮೂವತ್ತಿರುತ್ತೆ, ಇದು ತೊಂಬತ್ತು. ತೊಂಬತ್ತು ನಮ್ಗೆ ಗೊತ್ತಾಗುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ ಅದು ಲಂಬ ಕೋನ ಅಂತಕ್ಕಂಥದ್ದು. ಸೊ ಇಷ್ಟೇ ಸಿಂಪಲ್ ಆಗಿ ಆ ಕೋನಗಳ ಅಳತೆಯನ್ನು ನಾವು ಬರೆದು ಕಂಡುಹಿಡಿಬೋದು. ಇಲ್ಲಿಗೆ ಒಂದನೇ ಪಾಠ ಮುಕ್ತಾಯ ಆಯಿತು. ಇದಕ್ಕೂ ಕೂಡ ನೀವು ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹದಿನೈದು ಪ್ಲಸ್ ಐದು ಮರುಸಿಂಚನದಿಂದ ಬರುವಂತಹ ಪ್ರಶ್ನೆಗಳನ್ನು ತಗೋಬೇಕಾಗುತ್ತೆ. ಓಕೆ, ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಸಿಕ್ಸ್ತ್ನ ಆರನೇ ತರಗತಿ, ಏಳನೇ ತರಗತಿಯ ಎಲ್ಲ ಗಣಿತ ವಿಷಯಗಳು ಬೇಕು ಅಂತ ನಿಮಗೆ ಅನಿಸಿದರೆ ಈ ವಿಡಿಯೋ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.